ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳದಿದ್ದರೆ, ಯಾರೇ ಆಗಿರಲಿ, ಹೆಣ್ಣಾಗಿರಲಿ ಗಂಡಾಗಿರಲಿ, ನಿಮ್ಮ ಮಾತು ಕೇಳ್ತಿರಲ್ಲ, ಏನೇ ಹೇಳಿದ್ರೂ ವಿರುದ್ಧ ಮಾತಾಡ್ತಿರ್ತಾರೆ. ಇನ್ನು ಕೆಲವೊಬ್ಬರು ಈ ಪ್ರೀತಿ ಪ್ರೇಮ ಅನ್ನೋದ ಮಾಯೆಯಲ್ಲಿ ಬಿದ್ದು ಅವರ ಕಡೆಗೆ ಆಕರ್ಷಣೆಯಿಂದ ಅವನೇ ಬೇಕು ಅವಳೇ ಬೇಕು ಅಂತ ಹಠ ಮಾಡ್ತಿರ್ತಾರೆ. ನಿಮ್ಮ ಮಾತುಗಳನ್ನು ಕೇಳ್ತಿರಲ್ಲ, ನಿಮ್ಮ ಮಾತಿಗೆ ಪ್ರತಿಯೊಂದು ಮಾತಿಗೆ ಎದುರು ಉತ್ತರವನ್ನು ಕೊಡ್ತಿರ್ತಾರೆ. ಅವರು ತಮ್ಮ ಭವಿಷ್ಯವು ಹಾಳಾಗುತ್ತೆ ಅನ್ನುವ ಒಂದು ನಾಲೆಜು ಸಹ ಅವರಿಗೆ ಇರೋದಿಲ್ಲ. ಅಷ್ಟೊಂದು ಪ್ರೀತಿಯಲ್ಲಿ ಆಕರ್ಷಿತರಾಗಿ ಅವರು ನಿಮ್ಮ ಮಾತುಗಳಿಗೆ ಧಿಕ್ಕಾರ ಮಾಡ್ತಿರ್ತಾರೆ. ಅಂತಹ ಸಂದರ್ಭಗಳಲ್ಲಿ ನೀವು ಯಾವ ಥರ ತಂತ್ರಕ್ರಿಯೆಯನ್ನು ಉಪಯೋಗಿಸಿ ಅವರನ್ನು ನಿಮ್ಮ ಹಿಡಿತದಲ್ಲಿ ಹಿಡಿದುಕೊಳ್ಳಬಹುದು ಅನ್ನುವ ಬಗ್ಗೆ ನಾನು ಹೇಳ್ತೇನೆ. ಇಲ್ಲಿ ತೋರಿಸ್ತಿರುವ ಮಂತ್ರವನ್ನು 108 ಬಾರಿ ಹೇಳಿ ಜಪಿಸಿ ಸಿದ್ಧಿ ಮಾಡಬೇಕು. ಇದನ್ನು ತಂದೆ ಆಗಲಿ ತಾಯಿ ಆಗಲಿ ಯಾರಾದರೂ ಮಾಡ್ಬೋದು. ಮಂತ್ರವು ಓಂ ಹ್ರೀಂ ಕ್ಲೀಂ ಉಂ ಮಾತಂಗೈ ಪಟ್ ಸ್ವಾಹ ಅಂತ ಇರುತ್ತೆ. ಈ ಮಂತ್ರವನ್ನು ನೀವು 108 ಬಾರಿ ಮಂಗಳವಾರ ಆಗಲಿ ಅಥವಾ ಶುಕ್ರವಾರವಾಗಲಿ ಜಪ ಮಾಡಿ ಸಿದ್ಧಿ ಮಾಡಿಕೊಳ್ಬೇಕು. ತಂದೆ ಆಯಿತು ಅಥವಾ ತಾಯಿ ಆಯಿತು, ಯಾರಾದರೂ ಮಾಡ್ಬೋದು ಈ ಕ್ರಿಯೆಯನ್ನು. ಆಮೇಲೆ ಇಲ್ಲಿ ತೋರಿಸ್ತಿರುವ ಯಂತ್ರವನ್ನು ವೈಟ್ ಪೇಪರ್ ಮೇಲೆ ಪೆನ್ನಿಂದನೇ ಬರಿಬೇಕು. ಬರೆದು ಇಲ್ಲಿ ಹೆಸರನ್ನು ಅಲ್ಲಿ ಅವರ ನಿಮ್ಮ ಮಕ್ಕಳ ಹೆಸರನ್ನು, ಯಾರು ನಿಮಗೆ ವಿರುದ್ಧ ಮಾತಾಡ್ತಿರ್ತಾರೆ ಅಂತಲ್ಲಿ ಅವರ ಹೆಸರನ್ನು ಬರಿಬೇಕು. ಅವರ ಹೆಸರನ್ನು ಬರೆದು ಅದನ್ನು ಫೋಲ್ಡ್ ಮಾಡಿ ಅವರು ತೊಡುವಂತಹ ಬಟ್ಟೆ ಒಂದು ಚಿಕ್ಕದಾದ ಬಟ್ಟೆಯ ತುಂಡನ್ನು ತೆಗೆದುಕೊಂಡು, ಅವರು ರೀಸೆಂಟಾಗಿ ಉಡ್ತಿರಬೇಕು ಅಂತಹ ಬಟ್ಟೆಯ ತುಂಡನ್ನು ತೆಗೆದುಕೊಂಡು ಅದರ ಒಳಗಡೆ ಈ ವೈಟ್ ಪೇಪರಿಂದ ಬರೆದಂಥ ಯಂತ್ರವನ್ನು ಇಟ್ಟು ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ದೇವರ ಜಗಲಿಯ ಹಿಂದೆ, ಅಂದರೆ ನಿಮ್ಮ ಆರಾಧ್ಯ ದೈವ ಯಾರಿರ್ತಾರೆ, ನಿಮ್ಮ ಮನೆ ದೇವತೆ ಯಾರಿರ್ತಾರೆ ಅವರ ಫೋಟೋದ ಹಿಂದ್ಗಡೆ ಇಡಬೇಕು. ಅದಕ್ಕಿಂತ ಮುಂಚೆ, ಇಡೋಕ್ಕಿಂತ ಮುಂಚೆ ಆ ಬಟ್ಟೆಯನ್ನು ಏನು ತೆಗೆದುಕೊಂಡಿರ್ತಾರಲ್ಲ ಅದನ್ನೆಲ್ಲ ಕಟ್ಟಿ ಬಂದೋಬಸ್ತ್ ಮಾಡ್ತಿರಲ್ಲ, ಈ ಮೇಲಿನ ಮಂತ್ರವನ್ನು ಓಂ ಹ್ರೀಂ ಕ್ಲೀಂ ಉಂ ಮಾತಂಗೈ ಪಟ್ ಸ್ವಾಹ ಅನ್ನುವ ಮಂತ್ರವನ್ನು ಅದಕ್ಕೆ 108 ಬಾರಿ ಜಪಿಸಿ ಆಮೇಲೆ ಅದನ್ನು ನಿಮ್ಮ ಮನೆ ದೇವರ ಹಿಂದುಗಡೆ ಇಡಬೇಕು.
ಇಟ್ಟಿದ್ದೇ ಆದರೆ ಅವರು ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಈ ಪ್ರೀತಿ ಪ್ರೇಮ ಎನ್ನುವ ಮಾಯೆಯಲ್ಲಿ ಏನು ಬಿದ್ದಿರ್ತಾರಲ್ಲ, ಅದರಿಂದ ಅವರು ಹೊರಗಡೆ ಬರ್ತಾರೆ. ನಿಮಗೆ ಏನೋ ಆಕರ್ಷಿತರಾಗ್ತಾರೆ, ನಿಮ್ಮ ಕಡೆ ವಶೀಕರಣ ಆಗುತ್ತೆ. ನಿಮ್ಮ ಮಾತುಗಳನ್ನು ಅವರು ಚಾಚು ತಪ್ಪದೆ ಪಾಲಿಸ್ತಾರೆ. ಇದನ್ನು ತಂದೆ ತಾಯಿಗಳು ಮಾಡಬೇಕಾದಂತಹ ಸುಲಭವಾದ ತಂತ್ರಕ್ರಿಯೆ ಇದಾಗಿರುತ್ತೆ. ಯಾರಿಗೆ ಇಂತಹ ಸಮಸ್ಯೆ ಇದೆ ಅಂಥವರು ಮಾಡ್ಬೋದು. ಯಾಕೆಂದರೆ ಇದನ್ನು ತುಂಬ ಜನ ಈ ಸಮಸ್ಯೆಯಲ್ಲಿ ಇರ್ತೀರ, ಭಾಳಷ್ಟು ಜನ. ಯಾಕಂದರೆ ನಿಮ್ಮ ಮಕ್ಕಳು ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ, ಅಂತಹ ಸ್ಥಿತಿಯಲ್ಲಿ ಅವರು ಬಿದ್ದುಬಿಟ್ಟಿರ್ತಾರೆ. ಯಾವುದೋ ಒಂದು ಕೆಟ್ಟ ಚಾಳೆಯಲ್ಲಿ ಇರ್ಬೋದು ಅಥವಾ ಈ ಪ್ರೀತಿ ಪ್ರೇಮ ಎಂಬ ಮಾಯೆಯಲ್ಲೇ ಇರ್ಬೋದು, ಅವರು ಬಿದ್ದಿರ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ಈ ಸುಲಭವಾದ ತಂತ್ರಕ್ರಿಯೆಯನ್ನು ಮಾಡಬೇಕು. ಆಮೇಲೆ ಈ ಮೇಲಿನ ಮಂತ್ರವನ್ನು ಅವರಿಗೆ ಊಟಕ್ಕೆ ಕೊಡುವಾಗ ಅನ್ನದ ಮೇಲೆ ಆಗಲಿ ಅಥವಾ ಅವರು ತಿನ್ನುವಂತಹ ರೊಟ್ಟಿಯ ಮೇಲೆ ಆಗಲಿ ಅಥವಾ ಚಪಾತಿ ಮೇಲೆ ಆಗಲಿ ಕೈಯನ್ನು ಇಟ್ಟು ಒಂದು 21 ಬಾರಿ ಈ ಮೇಲಿನ ಮಂತ್ರವನ್ನು ನೀವು ಜಪಿಸಿ ಜಪಿಸಿ ಅವರಿಗೆ ಊಟಕ್ಕೆ ಕೊಡಬೇಕು. ಕೊಟ್ಟರೆ ಏನಾಗುತ್ತೆ, ದಿನ ದಿನಕ್ಕೆ ದಿನ ದಿನಕ್ಕೆ ಅವರಲ್ಲಿ ಒಂದು ಚೇಂಜಸ್ ಕಂಡು ಬರುತ್ತೆ. ಅವರು ನಿಮ್ಮ ಕಡೆ ಆಕರ್ಷಿತರಾಗ್ತಾರೆ. ನೀವು ಹೇಳಿದಂತೆ ಅವರು ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಅಷ್ಟೊಂದು ಪವರ್ಫುಲ್ ಆದಂತಹ ತಂತ್ರಕ್ರಿಯೆ ಇದಾಗಿರುತ್ತೆ. ಅವಶ್ಯಕತೆ ಇರುವವರು ಇದನ್ನು ಮಾಡ್ಕೊಳ್ಬೋದು. ಇಂತಹ ರಹಸ್ಯ ತಂತ್ರಗಳನ್ನು ಹೇಳ್ತಿರ್ತೇನೆ. ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಕಾಲಭೈರವ.